ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ನೀವು ಮೊನ್ನೆ ತಾನೇ ಒಂದು ಟೆಸ್ಟ್ ಅನ್ನ ಬರ್ದಿದ್ರಿ, PSTR math test ಅಂತ. ಇದು ಕೇವಲ PSTR ಅಷ್ಟೇ ಅಲ್ಲ, ನಿಮ್ಮ GPSTR HSTR ಒಂದು ಬೇಸಿಕ್ಸ್ ತರ ಅಷ್ಟೇ. ವಿತೌಟ್ ಬೇಸಿಕ್ಸ್ ನಾವ್ ಏನನ್ನೂ ಮಾಡೋಕ್ಕಾಗೋದಿಲ್ಲ ಮ್ಯಾಥ್ಸ್ ಅಲ್ಲಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ಕ್ವಶನ್ ಪೇಪರ್ ನ ಕೊಟ್ಟಿದ್ದೆ. ಅದಕ್ಕೆ ಸಂಬಂಧಿಸಿದ ಲೈವ್ ಕ್ಲಾಸ್ ಅಲ್ಲಿ ನಾನು ಅದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಎಸ್, ನಿಯಮಗಳನ್ನು ಕೊಟ್ಟಿದ್ದೆ, ಮತ್ತೆ ಇಂಗ್ಲಿಷ್ ಅಲ್ಲೂ ಸಹ ಕ್ವಶನ್ ಪೇಪರ್ ನ ಕೊಟ್ಟಿದ್ದೆ. ಇಂಗ್ಲಿಷ್ ಅಲ್ಲೂ ನೀವು ಬಹಳಷ್ಟು ಜನ ಸರಿಸುಮಾರು ನಾನು ನೋಡಿದಂತೆ ಸರಿಸುಮಾರು ಒಂದು 2000 ಜನ ಆ ವಿಡಿಯೋನ ನೋಡಿದಿರ, 1,000-1,500 ಜನ ಆ ವಿಡಿಯೋ ನೋಡಿದಿರ. ಬಹಳಷ್ಟು ಜನ ಪ್ರಯತ್ನ ಮಾಡಿದೀರಾ ಅಂತಾನು ಅನ್ಕೊಳ್ತೀನಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೇನೆ. ಎಸ್, ಅದಕ್ಕಿಂತ ಮುಂಚಿತವಾಗಿ ನೀವು ಮಾಡ್ಬೇಕಾದಂತ ಇಷ್ಟೇ ಕೆಲಸ. ಎಸ್, ಜಸ್ಟ್ ಈ ವಿಡಿಯೋಗೆ ಲೈಕ್ ಅನ್ನು ಕೊಡುವಂಥದ್ದು. ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ಜಸ್ಟ್ ಒಂದು ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ. ಎಲ್ಲಾ ಒಂದು ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗ್ತಾ ಹೋಗ್ತವೆ. ನಾವು ಮಾಡುವಂತ ಎಲ್ಲಾ ತರಗತಿ ಮುಂದಿನ GPSTR ಆಗಿರ್ಬೋದು, HSTR ಆಗಿರ್ಬೋದು, ಇವು ಎಲ್ಲಕ್ಕೂ ನಿಮಗೆ ನೋಟಿಫಿಕೇಶನ್ ಮೊದಲೇ ಬರ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಕ್ಲಾಸ್ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೂ ಸಹ ನೋಟಿಫಿಕೇಶನ್ ಆನ್ ಆಗ್ತಾ ಹೋಗುತ್ತೆ. ಎಸ್, ಹೆಚ್ಚಿನ ತಡ ಮಾಡದೆ ಇವತ್ತಿನ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಾ ಹೋಗೋಣ. ಎಸ್, PSTR test ನೀವು ಯಾರಾದ್ರೂ ಇನ್ನ ಟೆಸ್ಟ್ ಪಾರ್ಟ್ ನೋಡಿಲ್ಲ ಅಂತಂದ್ರೆ ಇದೇ ನಮ್ಮ ಒಂದು ಚಾನಲ್ ನಲ್ಲಿ ಈ ಒಂದು ಟೆಸ್ಟ್ ಪಾರ್ಟ್ ಇದೆ, ಟೆಸ್ಟ್ ಪೋರ್ಷನ್ ಇದೆ. ಅಲ್ಲಿ ನೀವು ಟೆಸ್ಟ್ ಅನ್ನ ಬರೆದಾದ್ಮೇಲೆ Key answers ಅನ್ನ ಇಲ್ಲಿ ನೋಡ್ಕೊಳ್ಳಿ. ನೀವು ಆಲ್ರೆಡಿ Key answers ಅನ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಸೊ ಇಲ್ಲಿ ಕ್ವಶನ್ಸ್ ಇರ್ತವೆ, ವಿತ್ ಆನ್ಸರ್ಸ್ ನಾನು ಇಲ್ಲಿ ಮಾಡ್ಕೊಡ್ತಾ ಹೋಗ್ತೀನಿ. ಎಸ್, ಮೊದಲನೇದಾಗಿ ಇಲ್ಲೇನಿದೆ? ಸೊ ಮೊದಲನೇ ಪ್ರಶ್ನೆ, ಪರಿವರ್ತಿಸಿ, ಕನ್ವರ್ಷನ್ ಮಾಡಿ. ಸೊ ಯಾವ್ದಕ್ಕೆ? 100 ಸೆಂಟಿಮೀಟರ್ಸ್ ಮೀಟರ್, 1 ಕಿಲೋಮೀಟರ್ ಇಂದ ಸೆಂಟಿಮೀಟರ್ಗೆ ಪರಿವರ್ತನೆ ಮಾಡಿ. ಸೊ ನಿಮಗೆ ನಾನು ಈಗಾಗಲೇ ಇದ್ರ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇಲ್ಲೇನಿದೆ, ಮೀಟರ್ ಕನ್ವರ್ಟ್ ಮಾಡ್ಕೊಂಡ್ರೆ ಇದು ಚಿಕ್ಕದು. ಸೊ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಡಿವೈಡೆಡ್ ಬೈ ಮಾಡ್ಬೇಕು. ಎಷ್ಟರಿಂದ ಡಿವೈಡೆಡ್ ಬೈ ಮಾಡ್ಬೇಕು? ಸೊ ನಾನು ನಿಮ್ಗೆ ಅಲ್ಲೊಂದು ಚಾರ್ಟ್ ಅನ್ನು ಹಾಕೊಟ್ಟಿದ್ದೀನಿ. ಸೊ ಮೊದಲಿಗೆ ಮೀಟರ್ ಅಂತ ನಾವೊಂದು ಪರಿಗಣನೆ ತಗೊಂಡ್ರೆ ಮೀಟರ್ಗಿಂತ ಚಿಕ್ಕದು ಡೆಕಾಮೀಟರ್, ಡೆಕಾಮೀಟರ್ಗಿಂತ ಸೆಂಟಿಮೀಟರ್. ಈಗ ಸೆಂಟಿಮೀಟರ್ ಯಾವ ಮನೆಗೆ ಹೋಗ್ಬೇಕು? ಮೀಟರ್ ಮನೆಗೆ ಹೋಗ್ಬೇಕಾಗಿರೋದ್ರಿಂದ ಸೊ ನಾ ಎಷ್ಟು ಮನೆ ದಾಟ್ಬೇಕು? 2 ಮನೆ ದಾಟ್ಬೇಕು. ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು? ಡಿವೈಡೆಡ್ ಬೈ ಮಾಡ್ಬೇಕು. ಡಿವೈಡೆಡ್ ಬೈ ಮಾಡ್ಬೇಕು. ಎಷ್ಟರಿಂದ ಡಿವೈಡೆಡ್ ಬೈ ಮಾಡ್ಬೇಕು? 2 ಮನೆ ದಾಟ್ಬೇಕಾಗಿರೋದ್ರಿಂದ ಒಂದರ ಕೆಳಭಾಗದಲ್ಲಿ 2 ಸೊನ್ನೆಯನ್ನ ಹಾಕೋಬೇಕು. ಸೊ ನಂಗೆ ಇದೇನ್ ಬರ್ತಾ ಹೋಗುತ್ತೆ? ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಸೊ ಇನ್ನು 10/12, 10/12 ಇದನ್ನ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೋದಲ್ವಾ? ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಅಂತ. ಸೊ ಅದೇ ಸಂಖ್ಯೆನ ಬರ್ಕೊಂಡು ಇಲ್ಲಿ ಒಂದು ಸೊನ್ನೆ ಇರೋದ್ರಿಂದ ಒಂದು ಸೊನ್ನೆ ಆದ್ಮೇಲೆ ಚಿಹ್ನೆ ಹೇಳ್ತೀನಿ. ಎಷ್ಟಾಗುತ್ತೆ? 1.2 ಮೀಟರ್ ಆಗುತ್ತೆ. ಓಕೆನಾ? ಸೊ ಆನ್ಸರ್ಸ್ ಬಂದಿರೋರ್ಗೆ ಇದು ರೈಟ್ ಆನ್ಸರ್ಸ್. ನೆಕ್ಸ್ಟ್, 1 ಕಿಲೋಮೀಟರ್ ಇಂದ ಸೆಂಟಿಮೀಟರ್ಗೆ ಪರಿವರ್ತಿಸಿ. ನೋಡಿ, ದೊಡ್ಡದ್ರಿಂದ ಚಿಕ್ಕದಕ್ಕೆ ಬರ್ತಾ ಇರೋದ್ರಿಂದ ನಾವೇನ್ ಮಾಡ್ತಾ ಹೋಗ್ಬೇಕು? ಗುಣಾಕಾರವನ್ನ ಮಾಡ್ಬೇಕು. ಸೊ ಅಲ್ಲೇನಿದೆ? 1 ಇದೆ, ಅದ್ರಿಂದ ಗುಣಾಕಾರ ಮಾಡ್ಬೇಕು. ಎಲ್ಲಿಂದ ಎಲ್ಲಿಗೆ? ಕಿಲೋಮೀಟರ್ ಇಂದ ಎಲ್ಲಿಗೆ ಮಾಡ್ಬೇಕು? ಸೆಂಟಿಮೀಟರ್ ಪರಿವರ್ತನೆ ಮಾಡ್ತಾ ಹೋಗ್ಬೇಕು. ಸೆಂಟಿಮೀಟರ್ ಪರಿವರ್ತನೆ ಮಾಡ್ಬೇಕು ಅಂತಂದ್ರೆ ಮಿಡ್ಲಲ್ಲಿ ಯಾರು ಬರ್ತಾರೆ? ಸೊ ನಮ್ಗೆ ಮೀಟರ್ ನ ಮಿಡ್ಲಿಗೆ ತಗೊಂಡ್ರೆ ಮೀಟರ್ ಇಂದ ಡೆಕಾಮೀಟರ್, ಹೆಕ್ಟಾಮೀಟರ್, ಕಿಲೋಮೀಟರ್. ಸೊ ಈ ಭಾಗದಲ್ಲಿ ಡೆಸಿಮೀಟರ್, ಡೆಸಿಮೀಟರ್ ಆದ್ಮೇಲೆ ಸೆಂಟಿಮೀಟರ್ ಬರುತ್ತೆ. ಓಕೆ, ನೇರವಾಗಿ ಸೆಂಟಿಮೀಟರ್. ಈಗ ಎಷ್ಟು ಮನೆ ದಾಟಬೇಕು ಕಿಲೋಮೀಟರ್ ಇಂದ ಸೆಂಟಿಮೀಟರ್ಗೆ? ಒಂದು ಮನೆ, 2, 3, 4, 5 ಮನೆ. ಸೊ ಒಂದ್ರ ಪಕ್ಕ ಎಷ್ಟು ಹಾಕೋಬೇಕು? ಒಂದ್ರ ಪಕ್ಕ 5 ಸೊನ್ನೆಗಳನ್ನ ಬರ್ಕೊಳ್ತಾ ಹೋಗ್ಬೇಕು. 1 2 3 4 5. ಸೊ ನಂಗೆ ಎಷ್ಟು ಆನ್ಸರ್ ಬರ್ತಾ ಹೋಗುತ್ತೆ? ಒಂದರ ಪಕ್ಕ 5 ಸೊನ್ನೆ, 1 2 3 4 5, ಬಿಡಿ 10 100 ಸರ್ ಎಷ್ಟು ಬರುತ್ತೆ? 1 ಲಕ್ಷ ಸೆಂಟಿಮೀಟರ್ಗಳು ಬರ್ತಾ ಹೋಗ್ತವೆ 1 ಕಿಲೋಮೀಟರ್ಗೆ. ಓಕೆನಾ? ಸೊ ಆನ್ಸರ್ 1 ಲಕ್ಷ ಸೆಂಟಿಮೀಟರ್ ಆಗ್ತಾ ಹೋಗುತ್ತೆ. ಎಸ್, ನೆಕ್ಸ್ಟ್ ಸಹ ಅಷ್ಟೇ, ಪರಿವರ್ತಿಸಿ ಅಂತಾನೆ ಕೊಟ್ಟಿರುವಂತದ್ದು. ಪರಿವರ್ತಿಸಿ ಅಂದ್ರೆ ಎಲ್ಲಿಂದ ಎಲ್ಲಿ ಕೊಟ್ಟಿದ್ದೀನಿ? ಲೀಟರ್ ಇಂದ ಹೆಕ್ಟಾ ಲೀಟರ್. ಲೀಟರ್ ಅನ್ನೋದು ಚಿಕ್ಕದು, ಯಾವ್ದು ಕಂಪೇರ್ ಮಾಡ್ಕೊಂಡ್ರೆ? ಹೆಕ್ಟಾ ಲೀಟರ್ ಕಂಪೇರ್ ಮಾಡ್ಕೊಂಡ್ರೆ ದೊಡ್ಡದು. ಸೊ ಎಷ್ಟಾಗ್ತಾ ಹೋಗುತ್ತೆ? ಚಿಕ್ಕದ್ರಿಂದ ದೊಡ್ಡದು ಮಾಡ್ತಾ ಹೋಗ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು? ಚಿಕ್ಕದ್ರಿಂದ ದೊಡ್ಡದು ಹೋದ್ರೆ ಡಿವೈಡೆಡ್ ಬೈ ಮಾಡಬೇಕು. ಸೊ ಡಿವೈಡೆಡ್ ಬೈ ಮಾಡ್ಬೇಕು. ಈ ತರ ಬರ್ಕೊಂಡು ಎಷ್ಟನ್ನು ಡಿವೈಡೆಡ್ ಬೈ ಮಾಡ್ಬೇಕು? ಒಂದನ್ನು ಡಿವೈಡೆಡ್ ಬೈ ಮಾಡ್ಬೇಕು. ಸೊ ಒಂದನ್ನು ಡಿವೈಡೆಡ್ ಬೈ ಮಾಡ್ಬೇಕಂದ್ರೆ ಎಷ್ಟರಿಂದ ಡಿವೈಡೆಡ್ ಬೈ ಮಾಡ್ತಾ ಹೋಗ್ಬೇಕು? ಹೆಕ್ಟಾ ಲೀಟರ್ ಅಲ್ಲಿ ಬರುತ್ತೆ? ಫಾರ್ ಎಕ್ಸಾಂಪಲ್ ಸೇಮ್ ಅದು ಅದೇ ರೀತಿಯಾಗಿ. ಸೊ ಏನ್ ಮಾಡ್ತಾ ಹೋಗ್ಬೇಕು? ಹೆಕ್ಟಾ ಲೀಟರ್, ಲೀಟರ್ಗಳು ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಸೊ ಏನಾಗುತ್ತೆ, ಲೀಟರ್ನ ನಾವು ಸರಿಯಾಗಿ ತಗೊಳ್ಳೋದಾದ್ರೆ ಲೀಟರ್ ಆದ್ಮೇಲೆ ಡೆಸಿ ಲೀಟರು, ಅದಾದ್ಮೇಲೆ ಹೆಕ್ಟಾ ಲೀಟರ್. ಎಲ್ಲಿಂದ ಎಲ್ಲಿಗೆ ಬರ್ಬೇಕು? ಹೆಕ್ಟಾ ಲೀಟರ್ ಇಂದ ಲೀಟರ್ ಬರ್ಬೇಕಂದ್ರೆ ಎಷ್ಟು ಮನೆ ದಾಟ್ಕೊ ಬರ್ಬೇಕು? 2 ಮನೆ ದಾಟ್ಬೇಕು. ಸೊ ನಾನು ಏನ್ ಮಾಡ್ಬೇಕು? 2 ಸೊನ್ನೆಗಳನ್ನ ಹಾಕ್ಬೇಕು. ಹಾಗಾದ್ರೆ ನಮ್ಗೆ ಇಲ್ಲಿ ಏನ್ ಬರುತ್ತೆ? ಇದನ್ನ ಭಿನ್ನರಾಶಿಯಿಂದ ದಶಮಾಂಶ ಪದ್ಧತಿಗೆ ಪರಿವರ್ತಿಸಿದಾಗ ಸೊ ಒಂದೊಂದು ಬರ್ಕೋಬೇಕು. ಒಂದ್ ರೂಪಾಯಿ ಇಲ್ಲಿ ಎಷ್ಟು ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆ ಆದ್ಮೇಲೆ ಬಿಂದು ಇಡ್ಬೇಕು? 2 ಸಂಖ್ಯೆ ಆದ್ಮೇಲೆ ಬಿಂದು ಇಡ್ಬೇಕು. ಅಲ್ಲಿ 2 ಸಂಖ್ಯೆ ಇಲ್ಲ, ನಾನು ಏನ್ ಮಾಡ್ತೀನಿ, ಒಂದಕ್ಕಿಂತ ಹಿಂದೆ ಎಷ್ಟು ಸಂಖ್ಯೆ ಬೇಕಾದ್ರೂ ಬರ್ಕೊಡ್ತೀನಿ. ಬರ್ಕೊಂಡು ಎಷ್ಟು ಸಂಖ್ಯೆ ಆದ್ಮೇಲೆ ಬಿಂದು ಇಡಬೇಕು? 2 ಸಂಖ್ಯೆ ಆದ್ಮೇಲೆ ಬಿಂದು ಇಡಬೇಕಾಗಿರೋದ್ರಿಂದ ನಂಗೆ ಆನ್ಸರ್ ಏನ್ ಬರುತ್ತೆ? 0.01 ಹೆಕ್ಟಾ ಲೀಟರ್ ಆಗುತ್ತೆ. ಸೊ ಈ ರೀತಿಯಾಗಿ ಬರೀಬೇಕು. ಇದು ನಿಮ್ಮ ರೈಟ್ ಆನ್ಸರ್ ಆಗಿರುತ್ತೆ. ಎಸ್, ನೆಕ್ಸ್ಟ್ ಒಂದು ಡೆಕಾ ಲೀಟರ್ ಇಂದ ಒಂದು ಡೆಸಿ ಲೀಟರ್, ಡೆಕಾ ಲೀಟರ್ ಇಂದ ಡೆಸಿ ಲೀಟರ್. ಡೆಕಾ ಲೀಟರು ದೊಡ್ಡದು, ಡೆಸಿ ಲೀಟರು ಚಿಕ್ಕದು. ಎಲ್ಲಿ ಬರುತ್ತೆ? ಸೊ ಸೇಮ್ ನಮ್ಗೆ ಲೀಟರ್ ಅನ್ನ ಪರಿಗಣನೆಗೆ ತಗೊಳ್ತಾ ಹೋಗೋದಾದ್ರೆ, ಒಂದು ಲೀಟರ್ನ ಪರಿಗಣನೆಗೆ ತಗೊಂಡಿದೀವಿ ಅಂತಂದ್ರೆ ಲೀಟರ್ನ ಇಲ್ಲಿ ದೊಡ್ಡದು ಯಾವ್ದಾಗ್ತಾ ಹೋಗುತ್ತೆ? ಡೆಕಾ ಲೀಟರು. ಚಿಕ್ಕದು ಯಾವ್ದಾಗುತ್ತೆ? ಡೆಸಿ ಲೀಟರು. ಈಗ ಎಲ್ಲಿಂದ ಎಲ್ಲಿಗೆ ಬರ್ಬೇಕು? ದೊಡ್ಡದ್ರಿಂದ ಚಿಕ್ಕದಕ್ಕೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಗುಣಾಕಾರವನ್ನ ಮಾಡ್ಬೇಕು. ಎಷ್ಟರಿಂದ ಗುಣಾಕಾರ? ಒಂದು ಡೆಕಾ ಲೀಟರ್ ಕೊಟ್ಟಿರೋದ ಒಂದು ಎಷ್ಟು ಮನೆ ದಾಟ್ಬೇಕು? ಸೊ ಒಂದು ಮನೆ, ಎರಡು ಮನೆ. ಸೊ ಎರಡು ಮನೆ ಅಂದ್ರೆ ನಾನು ಏನ್ ಮಾಡ್ಬೇಕು? 2 ಸೊನ್ನೆಯನ್ನ ಹಾಕೋಬೇಕು. Is equal to 100 100. ಎಷ್ಟಾಗ್ತಾ ಹೋಗುತ್ತೆ? 100 ಡೆಸಿ ಲೀಟರ್, 100 DCL. So answers ಬರೀ ಆನ್ಸರ್ಸ್ ನ ಮಾತ್ರ ನಾನು ಇಲ್ಲಿ ಬಿಡ್ತೀನಿ. ಸೊ ಏನ್ ಕ್ವಶನ್ ಮಾಡಿದೀನೋ, ಏನ್ ನಾನು ಆನ್ಸರ್ಸ್ ನ ಬಿಡಿಸಿದೀನೋ ಅದನ್ನೆಲ್ಲ ನಾನು ಇಲ್ಲಿ ರೇಸ್ ಮಾಡ್ತಾ ಹೋಗ್ತೀನಿ. ಓಕೆನಾ? ಯಾಕೆ ಇದನ್ನೆಲ್ಲ ನಾನು ಆಲ್ರೆಡಿ ತರಗತಿಗಳಲ್ಲಿ ಮಾಡ್ಸಿದೀನಿ. ನಾನು ಮಾಡ್ತಿರುವಂತದ್ದು ಆಧಾರವಾಗಿ ನಾನು ನಿಮಗೆ ಪ್ರಶ್ನೆಯನ್ನ ಕೊಟ್ಟಿರುವಂತದ್ದು. ಎಸ್, ಇನ್ನ ಮುಂದಿನ ಪ್ರಶ್ನೆ ಇವತ್ತಿನ ತರಗತಿಯಲ್ಲೂ ಮಾಡಿದೀನಿ, ಲಾಸ್ಟ್ 5ನೇ ತರಗತಿಯಲ್ಲೂ ನಾನು ಮಾಡ್ಕೊಟ್ಟಿದ್ದೀನಿ ಇದೇ ಆನ್ಸರ್ಸ್ ಅನ್ನ. ಇವತ್ತು ಇದೇ ಕಾನ್ಸೆಪ್ಟ್ ನಾನು ಮಾಡಿದ್ದು. ಏನ್ ಮಾಡಿದೆ?
ಭಿನ್ನರಾಶಿಯ ಪ್ರಕ್ರಿಯೆಗಳು ಕೂಡೋದು, ಕಳೆಯೋದು, ಗುಣಾಕಾರ, ಭಾಗಾಕಾರ, ಅದೇ ಕೊಟ್ಟಿರುವಂತದ್ದಲ್ವಾ. ರವಿಯ ಬಳಿ 3/4 ರೊಟ್ಟಿ ಇದೆ, ಮಹೇಶನ ಬಳಿ 6/9 ರೊಟ್ಟಿ ಇದೆ. ಇವರಿಬ್ಬರ ಬಳಿ ಇರುವಂತ ಒಟ್ಟು ರೊಟ್ಟಿ, ಒಟ್ಟು ರೊಟ್ಟಿ ಅಂದ್ರೆ ಕೂಡ್ಬೇಕು. ಇಬ್ಬರ ಬಳಿ ಒಟ್ಟು ರೊಟ್ಟಿಯ ವ್ಯತ್ಯಾಸ ಮೈನಸ್ ಮಾಡ್ಬೇಕು. ರೊಟ್ಟಿಯ ಗುಣಲಬ್ಧ ಗುಣಾಕಾರ ಮಾಡ್ಬೇಕು. ರೊಟ್ಟಿಯ ಭಾಗಲಬ್ಧ ಭಾಗಾಕಾರವನ್ನ ಮಾಡ್ಬೇಕು. ಏನ್ ಕೊಟ್ಟಿದ್ದಾರೆ? ಎರಡು ಭಿನ್ನರಾಶಿಗಳನ್ನ ಕೊಟ್ಟಿದ್ದಾರೆ. ಯಾವುದು? 4ನೇ 3 ಮತ್ತೊಂದು 9ನೇ 6. ಸೊ ನಾವೀಗ ಇದನ್ನ ಒಂದು ಭಿನ್ನರಾಶಿ ಪ್ರಕ್ರಿಯೆಗಳು ಮಾಡ್ತಾ ಹೋಗೋಣ. ಸೊ ಮೊದಲನೇದು ಯಾವ್ದು ಕೊಟ್ಟಿರೋದು? ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಚೇಂಜ್ ಮಾಡ್ತಾ ಹೋಗ್ತಾ. ಓಕೆ, ಸೊ ಇಲ್ಲಿ ಯಾವ್ದಾಗ್ತಾ ಹೋಗುತ್ತೆ? ಕೊಟ್ಟಿರುವಂತದ್ದು ಯಾವುದು? 4ನೇ 3 ಮತ್ತೊಂದು ಯಾವುದು? 9ನೇ 6. ಸೊ ಮೊದಲಿಗೆ ಏನ್ ಮಾಡ್ಬೇಕು? ಇವೆರಡನ್ನ ಕೂಡ್ಬೇಕು. ಸೊ ಕೂಡ್ಬೇಕು ಅಂತ ನಾನು ಯಾವ ಮೆಥಡ್ ಹೇಳ್ಕೊಟ್ಟಿದ್ದೀನಿ? Butterfly method. So 3/4 plus 9/6, 9 by 9ನೇ 6 ಅಲ್ವಾ? ಎಸ್, ಅದೇ ಕೊಟ್ಟಿರೋದಲ್ವಾ? ಎಸ್, 9ನೇ 6. ಸೊ ಎಷ್ಟು ಆನ್ಸರ್ ಆಗ್ತಾ ಹೋಗುತ್ತೆ ಬಟರ್ಫ್ಲೈ ಮೆಥಡ್ ಮಾಡಿದಾಗ? 4 9 4 9 36, ನೆಕ್ಸ್ಟ್ 9 3 27 ಪ್ಲಸ್ 4 6 24. ಇವೆರಡು ಕೂಡ್ಕೊಂಡಾಗ ನಮ್ಗೆ ಎಷ್ಟು ಬರುತ್ತೆ? 51/36 ಬರುತ್ತೆ. ಇಷ್ಟು ಕೊಟ್ಟರು ನಿಮ್ಮ ಆನ್ಸರ್ ಸರಿ. ಸರ್ ಇಲ್ಲ, ಇದನ್ನ ಇನ್ನ ಕನಿಷ್ಠ ಪಕ್ಷಕ್ಕೆ ತರ್ತೀನಿ ಅಂತಂದ್ರೆ ಎರಡು ಸಂಖ್ಯೆಗಳು ಒಂದೇ ಮಗ್ಗಿಂದ ಭಾಗ ಆಗ್ತವೆ. ಯಾವ ಮಗ್ಗಿಂದ ಭಾಗ ಆಗ್ತವೆ? ಮೂರರ ಮಗ್ಗಿಯಿಂದ. ನೀವು ಲೆಕ್ಕ ಮಾಡ್ಕೊಡಿ, 3 1 3, ಹಿಂದಿನ 2 ಉಳ್ಕೊಳ್ಳುತ್ತೆ, 3 7 21. ಓಕೆನಾ? ನೆಕ್ಸ್ಟ್ 3 1 3, 3 2 6. ನಂಗೆ ಆನ್ಸರ್ ಏನ್ ಬರುತ್ತೆ? 17/12 ಆನ್ಸರ್ ಬರುತ್ತೆ. ಸರ್ ಇಲ್ಲ ನಂಗೆ 51/36 ಬಂದಿದೆ. ಎಸ್, ನಿಮ್ಮ ಆನ್ಸರ್ ರೈಟ್ ಆನ್ಸರ್, ತಪ್ಪೇನಲ್ಲ, ನಿಮ್ಮ ಆನ್ಸರ್ ರೈಟ್ ಆನ್ಸರ್. ಎಸ್, ಇದು ಮೊದಲನೇ ಆಪ್ಷನ್, ಮೊದಲನೇ ಒಂದು ಆನ್ಸರ್ಗೆ ಆನ್ಸರ್. ನೆಕ್ಸ್ಟ್ ಈಗ ನಾನು ಏನ್ ಮಾಡ್ತಾ ಇದ್ದೀನಿ? ಮೈನಸ್. ಸೊ ಸೇಮ್ ಅದೇ ಮೆಥಡೇ ಮಾಡ್ತೀನಿ. 4ನೇ 3 ಮೈನಸ್ 9ನೇ 6. ಸೊ ಏನ್ ಬರುತ್ತೆ? ಸೇಮ್ ಅದೇ ಮೆಥಡ್. ಸೊ ಬಟರ್ಫ್ಲೈ ಮೆಥಡ್ ಮಾಡ್ತಾ ಹೋಗ್ತೀನಿ. 36, 9 3 27, 27 24 ಹೋದ್ರೆ 3/36. ಎರಡು ಒಂದೇ ಮಗ್ಗಿಲಿ ಹೋಗ್ತವ? ಎಸ್, ಇದು ಬರೆದ್ರು ಆನ್ಸರ್. ನಮ್ಗೆ ಎರಡೂ ಸಹ ಒಂದೇ ಮಗ್ಗಿಂದ ಹೋಗ್ತವೆ. ಯಾವ ಮಗ್ಗಿಂದ ಹೋಗ್ತವೆ? ಯಾವ ಮಗ್ಗಿಂದ? ಮೂರರ ಮಗ್ಗಿಂದ ಹೋಗ್ತವೆ. 3 1 3, 3 1 3, 3 2 6. ಸೊ ನಂಗೆ ಆನ್ಸರ್ ಎಷ್ಟು ಬಂತು? 1/12. ಇದು ಮೊದಲನೇ ಆನ್ಸರ್. ಎರಡನೇ ಆನ್ಸರ್ ಎರಡಲ್ಲ 12. ನೆಕ್ಸ್ಟ್ ಗುಣಾಕಾರಕ್ಕೆ ಏನಿದೆ? ಗುಣಾಕಾರಕ್ಕೆ ಏನಿದೆ? ಸೊ 4/3 ಇಂಟು 6/9 ಅಂದ್ರೆ ನಾ ಏನ್ ಮಾಡ್ಬೋದು? ನೇರವಾಗಿ ಗುಣಿಸ್ಕೊಳ್ತಾ ಹೋಗ್ಬೋದು. 6 3 18, 4 9 36. ಇಷ್ಟೇ ಆನ್ಸರ್. ಅಥವಾ ನೀವು ಇದನ್ನೇನ್ ಮಾಡ್ಬೋದು, ಇನ್ನ ಕನಿಷ್ಠ ರೂಪಕ್ಕೆ ತರ್ಬೋದು. 18 1 18, 18 2 36. ಸೊ ಏನಾಗ್ತಾ ಹೋಗುತ್ತೆ? 1/2 ಆನ್ಸರ್ ಆಗ್ತಾ ಹೋಗುತ್ತೆ ಗುಣಾಕಾರದಲ್ಲಿ. ಈ ಆನ್ಸರ್ ತಪ್ಪ ಸರ್? ಈ ಆನ್ಸರ್ ಕರೆಕ್ಟೇ. ಸೊ ನೀವು ಅದನ್ನ ಕನಿಷ್ಠ ರೂಪಕ್ಕೆ ತರೋದು ಅಥವಾ ಕನಿಷ್ಠ ರೂಪ ತರುವಂತದ್ದು ಯಾರ ಮೇಲೆ ಇರುತ್ತೆ? ನೀವು ಪರೀಕ್ಷೆಯಲ್ಲಿ ಕೊಟ್ಟಿರುವಂತಹ ಆಪ್ಷನ್ಸ್ ಮೇಲೆ ಡಿಸೈಡ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಡಿವೈಡೆಡ್ ಬೈ ಡಿವೈಡೆಡ್ ಬೈ ಅಂದ್ರೆ ಏನ್ ಮಾಡ್ಬೇಕು? 3/4 ಡಿವೈಡೆಡ್ ಬೈ 9ನೇ 6. ಸೊ ಈಗ ನಾನು ಏನ್ ಮಾಡ್ತಾ ಹೋಗ್ತೀನಿ, ಈ ಡಿವೈಡೆಡ್ ಬೈ ಇರೋದು ಮಲ್ಟಿಪ್ಲೈ ಮಾಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ವೃತ್ಕ್ರಮ ತಗೋಬೇಕು. ಮೊದಲನೇ ಒಂದು ಭಿನ್ನರಾಶಿಯನ್ನ ಹಾಗೆ ಬರ್ಕೊಳ್ತೀನಿ. ಇಲ್ಲಿ ಚಿಹ್ನೆ ಏನಾಗುತ್ತೆ? ಇಂಟು ಆಗುತ್ತೆ. ಎರಡನೇ ಭಿನ್ನರಾಶಿ ಏನಾಗುತ್ತೆ? ಛೇದ ಅಂಶ ಆಗುತ್ತೆ, ಅಂಶ ಛೇದ ಆಗುತ್ತೆ. ಸೊ 9/6. ಈ ಮೆಥಡ್ಸ್ ನಿಮ್ಗೆ ಅರ್ಥ ಆಗಿಲ್ಲ, ನಾನು ಆಲ್ರೆಡಿ ಕ್ಲಾಸ್ ಎಲ್ಲ ಮಾಡಿದೀನಿ, ಕ್ಲಾಸ್ ನೋಡ್ತಾ ಹೋಗಿ, ಇದು ಜಸ್ಟ್ ಟೆಸ್ಟ್ ಅಷ್ಟೇ. 9 ಮೂರ್ಲ 27, 4 ಆರ್ಲ 24, ಇದೇ ಆನ್ಸರ್. ಇಲ್ಲ ಸರ್, ನಾನು ಇದನ್ನ ಕನಿಷ್ಠ ಪಕ್ಷಕ್ಕೆ ತರ್ತೀನಿ ಅಂತಂದ್ರೆ ಎಸ್, ನೀವು ಮತ್ತೆ ಕನಿಷ್ಠ ಪಕ್ಷಕ್ಕೆ ತರ್ತಾ ಹೋಗ್ಬೋದು. ಸೊ ಏನಾಗುತ್ತೆ? ಮೂರರ ಮಗ್ಗಿಲ್ ಹೋಗುತ್ತೆ. 3 ಒಂಬತ್ಲ 27, 3 ಎಂಟ್ಲ 24, 8ನೇ 9, ಇದು ಆನ್ಸರ್ ಆಗ್ತಾ ಹೋಗುತ್ತೆ. ಇವಿಷ್ಟು 4 ಆನ್ಸರ್ ಅಲ್ಲಿ ಅದಕ್ಕೊಂದು ಬಾಕ್ಸ್ ಅನ್ನ ಹಾಕ್ತಾ ಹೋಗ್ತೀನಿ ನೋಡಿ. ಇದು ನಾಲ್ಕನೇ ಪ್ರಶ್ನೆಗೆ ಆನ್ಸರು, ಇದು ನಿಮ್ಮ ಮೂರನೇ ಪ್ರಶ್ನೆಗೆ ಆನ್ಸರು ಭಿನ್ನರಾಶಿ ಪ್ರಕ್ರಿಯೆಗಳಲ್ಲಿ. ಇದು ಒಂದನೇ ಪ್ರಶ್ನೆಗೆ ಆನ್ಸರ್ ಆಗ್ತಾ ಹೋಗುತ್ತೆ, ಎರಡನೇ ಪ್ರಶ್ನೆಗೆ ಆನ್ಸರ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಬರುವಂತದ್ದು ಇದು ಒಂದನೇ ಪ್ರಶ್ನೆ ನೋಡಿ. 1 2 3 4 ಕೂಡೋದು ಕಳೆಯೋದು ಗುಣಾಕಾರ ಭಾಗಾಕಾರ, ಇಷ್ಟನ್ನು ಮಾಡಿದ್ರೆ ನಿಮ್ಗೆ 4 ಅಂಕಗಳು, 4 ಅಂಕದ ಪ್ರಶ್ನೆ ಇದು. ಸೊ ಇಲ್ಲಿಗೆ ನಮ್ಗೆ ಎಷ್ಟು ಮಾರ್ಕ್ಸ್ ಮುಗೀತು? 10 ಮಾರ್ಕ್ಸ್. ಸೇಮ್ 10 ಮಾರ್ಕ್ಸ್ ಅಲ್ಲ, 8 ಮಾರ್ಕ್ಸ್ ಮುಗೀತು. ನೆಕ್ಸ್ಟ್ ಕಾವ್ಯಾಳು, ಸೊ ನೆಕ್ಸ್ಟ್ ಒಂದ್ ನಿಮಿಷ. ಕಾವ್ಯಾಳು ಬೆಂಗಳೂರಿನಿಂದ ಒಂದು ರೈಲನ್ನ 14 ಗಂಟೆ 30 ನಿಮಿಷಕ್ಕೆ ಏರುತ್ತಾಳೆ. ಅಂತಂದಾಗ 14 ಗಂಟೆ 30 ನಿಮಿಷ ಏರಿದಾಳೆ. ಸೊ ರೈಲ್ವೆ ಸಮಯವನ್ನ ಸಾಮಾನ್ಯ ಸಮಯಕ್ಕೆ ಪರಿವರ್ತಿಸಿ. ಸಾಮಾನ್ಯ ಸಮಯಕ್ಕೆ ಪರಿವರ್ತಿಸಿ ಏನ್ ಮಾಡ್ಬೇಕು? -12 ಮಾಡ್ತಾ ಹೋಗ್ಬೇಕು. -12 ಮಾಡಿದಾಗ 3 0 ಹೋದ್ರೆ 3, 4ರಲ್ಲಿ 2 ಹೋದ್ರೆ 2. ಸೊ ನಮ್ಗೆ ಆನ್ಸರ್ ಎಷ್ಟು ಬರ್ತಾ ಹೋಗುತ್ತೆ? 2:30. 2:30ಕ್ಕೆ ಇದು ಬರ್ತಾ ಹೋಗ್ಬೋದು. ಏನು ಸಾಮಾನ್ಯ ಸಮಯ 2:30 ಜೊತೆಗೆ ಏನ್ ಬರಿತಾ ಹೋಗ್ಬೇಕು? 2:30 PM ಬರಿಬೇಕು. ನೆಕ್ಸ್ಟ್, ಕಾವ್ಯ ಒಟ್ಟು ಪ್ರಯಾಣ ಮಾಡಿದ ಸಮಯವೆಷ್ಟು? ನೋಡಿ, ಅವರು ಮಧ್ಯಾಹ್ನ 2:30ಯಿಂದ ರಾತ್ರಿ 12 ಗಂಟೆವರೆಗೂ. ಸೊ 2:30 ನಾನು ಇಲ್ಲಿ ಕಂಡಿಡ್ಕೊಂಡಿದ್ದೀನಿ. ಮಧ್ಯರಾತ್ರಿ 12 ಗಂಟೆವರೆಗೂ. ಸೊ ನಾನು ಏನ್ ಮಾಡ್ತೀನಿ, 2:30ಯಿಂದ ಕಳಿತೀನಿ. ಸೊ ನಂಗೆ ಒಟ್ಟು ಎಷ್ಟಾಗ್ತಾ ಹೋಗುತ್ತೆ? 0 0 0, 10ರಲ್ಲಿ 3 ಹೋದ್ರೆ 7, 10ರಲ್ಲಿ 3 ಹೋದ್ರೆ 7. ಸೊ ಇದು 20 ತಗೊಂಡಾಗ ಸೊ ಇಲ್ಲ ಒಂದಿರುತ್ತೆ, ಒಂದಲ್ಲಿ 2 ಹೋಗಲ್ಲ, 11 ಆಗುತ್ತೆ. 11ರಲ್ಲಿ 2 ಹೋದ್ರೆ 9. ಸೊ 9 70 ನಿಮಿಷ ಅಂದ್ರೆ ಅದು ನಾನು ಈ ಕಡೆ ಕನ್ವರ್ಟ್ ಮಾಡ್ಕೊಳ್ತೀನಿ. 70 ಅಂದ್ರೆ 60 ನಿಮಿಷ, 60 ನಿಮಿಷ ಅಂದ್ರೆ 1 ಗಂಟೆ ಅಲ್ವಾ? 1 ಗಂಟೆ ನಾನು ಈ ಕಡೆ ತಗೊಂಡಾಗ ಏನಾಗುತ್ತೆ? 10 ಗಂಟೆ. ಸೊ ನಮ್ಗೆ ಎಷ್ಟು ನಿಮಿಷ ಆಗ್ತಾ ಹೋಗುತ್ತೆ? ಸಾರಿ, ಸೊ ಇಲ್ಲಿ 2:30 ಅಂತಂದ್ರೆ 2:30ಯಿಂದ 3 ಗಂಟೆಗೆ ಎಷ್ಟು ನಿಮಿಷ ಆಗುತ್ತೆ? ಸರಿ, ನಾನು ರಬ್ ಮಾಡ್ಬಿಡ್ತೀನಿ ಒಂದು ನಿಮಿಷ. ಎಸ್, ಈಗ 2:30 ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಸೊ ನಾನು ಟೈಮ್ ಕಂಡಿಡ್ಕೊಂಡೆ. ಸೊ ಇಲ್ಲಿ 2:30 ಆಗಿದೆ. ಸೊ 2:30ಯಿಂದ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. 2:30ಯಿಂದ 3 ಗಂಟೆಗೆ ಎಷ್ಟಾಗುತ್ತೆ? 3 ಗಂಟೆಗೆ ಅಲ್ಲಿಂದ ಇದಕ್ಕೆ 30 ನಿಮಿಷ ಅಷ್ಟೇ ಅಲ್ವಾ? 30 ನಿಮಿಷ. 3 ಗಂಟೆಯಿಂದ ನೆಕ್ಸ್ಟ್ ರಾತ್ರಿ 12 ಗಂಟೆವರೆಗೂ, ರಾತ್ರಿ 12 ಗಂಟೆವರೆಗೂ ಎಷ್ಟು ಗಂಟೆ ಆಗುತ್ತೆ? 12ರಲ್ಲಿ 3 ಅಂದ್ರೆ 9 ಗಂಟೆ ಆಗುತ್ತೆ.
ಮತ್ತೆ ಅವ್ರು ಹೇಳ್ತಿರೋದು ಮರುದಿನದ ಬೆಳಗ್ಗೆ 5 ಗಂಟೆಗೆ, 12 ಗಂಟೆಯಿಂದ 5 ಗಂಟೆಗೆ ಎಷ್ಟು ಅವರು? 5 ಗಂಟೆನೆ. 5 ಪ್ಲಸ್ 9 ಪ್ಲಸ್ 5, 9 ಪ್ಲಸ್ 5 ಎಷ್ಟಾಗುತ್ತೆ? 14. 14 ಜೊತೆಗೆ ಎಷ್ಟು ನಿಮಿಷ ಇದೆ? 14 ಗಂಟೆ, 14 ಗಂಟೆ 30 ನಿಮಿಷಗಳ ಕಾಲ ಪ್ರಯಾಣ ಮಾಡಿದ್ದಾರೆ. ಯಾರು? ಕಾವ್ಯ ಅನ್ನೋರು. ಓಕೆನಾ? 14 ಗಂಟೆ 30 ನಿಮಿಷ. ಇದು ರೈಟ್ ಆನ್ಸರ್ ಆಗ್ತಾ ಹೋಗುತ್ತೆ. ಎಸ್, ಇದನ್ನೇ ನಾನು ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ದೆ, conversions from centimetre to metre, kilometre to centimetre, then operations of the fractions, then fourth question is Kavya boarded the train problem. So completely answers ನ ಸಾಲ್ವ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಐದನೇ ಪ್ರಶ್ನೆ, ಪರಿವರ್ತಿಸಿ. ಮೀನ್ಸ್ ಇದನ್ನ ಪರಿವರ್ತನೆ ಮಾಡ್ತಾ ಹೋಗ್ಬೇಕು. ಎಲ್ಲಿಂದ? ಭಿನ್ನ ರಾಶಿಯಿಂದ ದಶಮಾಂಶ ಪದ್ಧತಿಗೆ. ಮೋಸ್ಟ್ ಇಂಪಾರ್ಟೆಂಟ್, ನೀವು ಇದನ್ನ ಕಲೀಲೇಬೇಕಾಗುತ್ತೆ. ಸೊ ಭಿನ್ನ ರಾಶಿಯಿಂದ ದಶಮಾಂಶ ಪದ್ಧತಿಗೆ ಪರಿವರ್ತನೆ ಮಾಡ್ತಾ ಇದೀವಿ. ನಾವಿಲ್ಲಿ ಏನ್ ಮಾಡ್ಬೇಕು? ಸೊ ಮೇಲೆ ಏನ್ ಸಂಖ್ಯೆ ಇದೆ ಅದನ್ನ ಹಾಗೆ ಬರ್ಕೋಬೇಕು. ಸೊ ನಾನು ಕೊಟ್ಟಿರುವಂತ ಸಂಖ್ಯೆ ಏನು? 1078. ಸೊ ಕೊಟ್ಟಿರುವಂತ ಸಂಖ್ಯೆನ ಹಾಗೆ ಬರ್ಕೋಬೇಕು. ಕೆಳಭಾಗದ ಸೊನ್ನೆಗಳನ್ನ ಲೆಕ್ಕ ಹಾಕೋಬೇಕು. 1 2 3, 3 ಸಂಖ್ಯೆ ಆದ್ಮೇಲೆ ಬಿಂದು ಇಡಬೇಕು. ಸೊ ಅಲ್ಲಿ 3 ಸಂಖ್ಯೆ ಇಲ್ಲ, ಎರಡೇ ಸಂಖ್ಯೆ ಇದೆ. ಸೊ ಅಲ್ಲಿ ನಾನು ಸೊನ್ನೆಗಳನ್ನ ಬಳಸ್ಕೊಳ್ತಾ ಹೋಗ್ತೀನಿ. ಹಿಂದಕ್ಕೆ ಸೊನ್ನೆಗಳನ್ನ ಎಷ್ಟು ಸೊನ್ನೆ ಬೇಕಾದ್ರೂ ನೀವು ಹಾಕೋಬಹುದು. ಮೂರು ಸಂಖ್ಯೆ ಆದ್ಮೇಲೆ ನಾನು ಬಿಂದುವನ್ನ ಇಡ್ತೀನಿ. ನನ್ಗೆ ಆನ್ಸರ್ ಏನ್ ಬರುತ್ತೆ? ಇದಕ್ಕೆ ಸಂಬಂಧಿಸಿದ ಆನ್ಸರು 0.078 ಆನ್ಸರ್ ಆಗ್ತಾ ಹೋಗುತ್ತೆ ಇದಕ್ಕೆ ಆನ್ಸರ್. ಸರ್ ನೆಕ್ಸ್ಟ್ 7ನೇ 23. ಸೊ ಇದಕ್ಕೆ ನೀವೇನ್ ಮಾಡ್ಬೇಕು? ಭಾಗಾಕಾರ ಮಾಡ್ಲೇಬೇಕು. 7ನೇ 23, 7 ಮೂರ್ಲ 21, ಮೂರಲ್ಲಿ ಒಂದು ಹೋದ್ರೆ 2. ನೆಕ್ಸ್ಟ್ ಏನಾಗ್ತಾ ಹೋಗುತ್ತೆ? ಇಲ್ಲಿ ಬಿಂದುವನ್ನ ಇಡ್ತೀನಿ, 0 ಆಗುತ್ತೆ. 7 ಮೂರ್ಲ 7 ಎರಡ್ಲ ಮತ್ತೆ ಆಗುತ್ತೆ, 7 ಎರಡ್ಲ 14, ಮತ್ತೆ 6 ಉಳ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ 0 ತಗೊಳ್ತೀನಿ, 7 7 ಎಂಟ್ಲ 56. ಸೊ ನಂಗೆ ಆನ್ಸರ್ ಎಷ್ಟು ಬರುತ್ತೆ? 3.28. ಎಕ್ಸಾಮ್ ಅಲ್ಲಿ 7 ಎಂಟ್ಲ 56 ಎಷ್ಟು ಬರುತ್ತೆ? -4 ಮಾಡ್ಕೋಬೇಕು. ಅವೆಲ್ಲ ನೀವು ನೋಡ್ತಾ ಹೋಗ್ಬಾರ್ದು. ಆನ್ಸರ್ ಸಿಕ್ತಾ ಪಟ್ ಅಂತ 3.28 ಅಂತ ಹಾಕಿ ಮುಂದಕ್ಕೆ ನಾವು ಬೇರೆ ಕ್ವಶನ್ ನೋಡ್ತಾ ಹೋಗ್ಬೇಕು. ಇದಿಷ್ಟು ನಮಗೆ ಭಿನ್ನರಾಶಿಗೆ ಪರಿವರ್ತನೆ ಮಾಡುವಂಥದ್ದು. ಎಸ್, ನೆಕ್ಸ್ಟ್ ಕ್ವಶನ್ ಏನಿದೆ? ದಶಮಾಂಶ ಪದ್ಧತಿಯಿಂದ ಭಿನ್ನರಾಶಿ ಪದ್ಧತಿಗೆ ಪರಿವರ್ತಿಸಿ ಅಂತ ಕೇಳಿದ್ದಾರೆ. ಏನ್ ದಶಮಾಂಶ ಪದ್ಧತಿಯಿಂದ ಭಿನ್ನರಾಶಿ ಪದ್ಧತಿಗೆ ಪರಿವರ್ತಿಸಿ ಅಂತಂದ್ರೆ ಇರೋ ಸಂಖ್ಯೆ ಏನಿದೆಯೋ ಅದನ್ನ ಹಾಗೆ ಬರ್ಕೋಬೇಕು. ನೋಡಿ, ಮೊದಲನೇದು ಆನ್ಸರ್ ಇಲ್ಲಿ ಬರಿತಾ ಇದೀನಿ, ಹಾಗೆ ಬರ್ಕೋಬೇಕು. ಕೆಳಭಾಗದಲ್ಲಿ ಒಂದನ್ನ ಬರ್ಕೊಂಡು ಎಷ್ಟು ಬಿಂದು ಇದೆ ನೋಡಿ, ಎಷ್ಟು ಸಂಖ್ಯೆ ಆದ್ಮೇಲೆ ಬಿಂದು ಇದೆ? 1 2 3 4 5. ನಾನು ಕೆಳಭಾಗದಲ್ಲಿ 5 ಸಂಖ್ಯೆಯನ್ನ ಬರಿತೀನಿ, 5 ಸೊನ್ನೆಗಳನ್ನ ಬರಿತಾ ಹೋಗ್ತೀನಿ. ಏನಾಗ್ತದೆ? 1,00,024 ಅಂತ. ಸೇಮ್ ಕ್ವಶನ್ ಇಲ್ಲೂ ಸಹ ಅದೇ ರೀತಿಯಾಗಿದೆ. ಆ ಸಂಖ್ಯೆ ಏನಿದೆಯೋ ಅದನ್ನ ಹಾಗೆ ಬರ್ಕೊಳ್ತೀನಿ. 23 7 6 3 ಅಂತ ಏನಿದೆಯೋ ಅದನ್ನ ಹಾಗೆ ಬರ್ಕೊಳ್ತೀನಿ. ಕೆಳಭಾಗದಲ್ಲಿ ಒಂದನ್ನು ಬರ್ಕೊಂಡು ಎಷ್ಟು ಬಿಂದು ಆದ್ಮೇಲೆ ಬಿಂದು, ಎಷ್ಟು ಸಂಖ್ಯೆ ಆದ್ಮೇಲೆ ಬಿಂದು ಇದೆ? 1 2 3. ಅದನ್ನ ನಾನೇನ್ ಬರಿತೀನಿ? 3 ಸೊನ್ನೆಗಳನ್ನ ಬರಿತಾ ಹೋಗ್ತೀನಿ. ಇದು ಭಿನ್ನರಾಶಿ ಪದ್ಧತಿ ಆಗ್ತಾ ಹೋಗುತ್ತೆ. ಓಕೆನಾ? ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಆಕೃತಿಯ ಸುತ್ತಳತೆ ಮತ್ತು ವಿಸ್ತೀರ್ಣ. ಆಕೃತಿ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗಿದೆ, ಎರಡು ಬಾಹುಗಳು ಬೇರೆ ಬೇರೆ ರೀತಿಯಾಗಿದ್ದಾಗ ಇದನ್ನ ನಾವು ಆಯತ ಅಂತ ಕರಿತೀವಿ. ಆಯತದ ಸುತ್ತಳತೆ ಏನು? ಯಾವುದೇ ಒಂದು ಆಕೃತಿಯ ಸುತ್ತಳತೆ ಆ ಒಂದು ಒಟ್ಟು ಬಾಹುಗಳ ಮೊತ್ತ ಆಗಿರುತ್ತೆ. ಸೊ ಇದು 15 ಸೆಂಟಿಮೀಟರ್ ಇದೆ ಅಂದ್ರೆ ಇದೇನಾಗಿರುತ್ತೆ? ಇದು 15 ಸೆಂಟಿಮೀಟರ್ ಇರುತ್ತೆ.
ಇದು 10 ಸೆಂಟಿಮೀಟರ್ ಇದೆ ಅಂದ್ರೆ ಇದೇನಾಗುತ್ತೆ? ಇದು ಸಹ 10 ಸೆಂಟಿಮೀಟರ್ ಇರುತ್ತೆ. ಸೊ ಈಗ ನಮ್ಗೆ ಏನಾಗುತ್ತೆ? ಆಯತದ ಉದ್ದ, ಫಾರ್ ಎಕ್ಸಾಂಪಲ್ ನಾನು ಇದನ್ನ ಕೂಡ್ಕೊಳ್ಳ ಒಟ್ಟು ಏನ್ ಮಾಡ್ಬೇಕು? ಎಲ್ಲಾ ಬಾಹುಗಳ ಮೊತ್ತ. ಸೊ ನಾನು ಏನ್ ಆಯತದ ಏನ್ ಕಂಡುಹಿಡ್ತಾ ಇರ್ತದೆ? ಆಯತದ ಸುತ್ತಳತೆ. ಸುತ್ತಳತೆ ಮೀನ್ಸ್ ಎಲ್ಲಾ ಬಾಹುಗಳ ಮೊತ್ತ. ಎಲ್ಲಾ ಬಾಹುಗಳ ಮೊತ್ತ ಅಂದ್ರೆ ಇಲ್ಲಿ ಎಷ್ಟು ಬಾಹುಗಳಿದ್ರೆ? 4 ಬಾಹುಗಳು. 15 ಪ್ಲಸ್ 10 ಪ್ಲಸ್ 15 ಪ್ಲಸ್ 10. ನೀವು ಈಗ ಬೇಕಾದ್ರೂ ಮಾಡ್ಬೋದು. 2 times of length plus breadth ಅಥವಾ ಉದ್ದ ಪ್ಲಸ್ ಅಗಲ. ಈ ರೀತಿ ಇದನ್ನು ಮಾಡಿದ್ರೆ ನಿಮ್ಗೆ ಅದೇ ಆನ್ಸರೇ ಬರೋದು. ನಮ್ಗೆ ಏನ್ ಆನ್ಸರ್ ಬರ್ತಾ ಹೋಗುತ್ತೆ? 50 ಆನ್ಸರ್ ಸಿಗುತ್ತೆ. ಯಾಕೆ? 15 ಪ್ಲಸ್ 10 25, 25 10 ಪ್ಲಸ್ 30, 25 ಪ್ಲಸ್ 15, 25 ಪ್ಲಸ್ 15 ನಮ್ಗೆ ಎಷ್ಟಾಗ್ತಾ ಹೋಗುತ್ತೆ? 40, 40 ಪ್ಲಸ್ 10 50 ಆಗ್ತಾ ಹೋಗುತ್ತೆ. ಆಯ್ತದ ಸುತ್ತಳತೆ ಎಷ್ಟು? 50 ಸೆಂಟಿಮೀಟರ್ಗಳು. ಸುತ್ತಳತೆ 50 ಸೆಂಟಿಮೀಟರ್. ವಿಸ್ತೀರ್ಣ ಏನಾಗುತ್ತೆ? ವಿಸ್ತೀರ್ಣ ಎನ್ನುವಂಥದ್ದು ಉದ್ದ ಇಂಟು ಅಗಲ. ಸರ್ ನಮ್ಗೆ ಇದು ಬಂದಿಲ್ಲ, ನಾವು ಸೂತ್ರದ ಪ್ರಕಾರ ಮಾಡಿದ್ವಿ. ನೀವು ಸೂತ್ರದ ಪ್ರಕಾರ ಮಾಡಿದ್ರು ಅದೇ ರೀತಿಯಾಗಿ ಮಾಡ್ತಾ ಹೋಗ್ಬೇಕು. ಸೂತ್ರದ ಪ್ರಕಾರ ಏನಾಗ್ತಾ ಹೋಗುತ್ತೆ? ಸೂತ್ರ is 2 into ಉದ್ದ ಪ್ಲಸ್ ಅಗಲ. ಸೊ ಉದ್ದ ಪ್ಲಸ್ ಅಗಲ ಅಂದ್ರೆ ಉದ್ದ ಎಷ್ಟಿದೆ ಇಲ್ಲಿ? ನಾನು ಉದ್ದಾನ ಯಾವ್ದಾದ್ರು ಒಂದು ಬಾಹು ಅಂತ ಪರಿಗಣನೆ ತಗೊಳ್ತಾ ಹೋಗ್ತೀನಿ. ಉದ್ದ ಅಂತಂದ್ರೆ ಇಲ್ಲಿ 15 ಸೆಂಟಿಮೀಟರ್, ಅಗಲ ಅಂತಂದ್ರೆ 10 ಸೆಂಟಿಮೀಟರ್ ತಗೊಳ್ತೀನಿ. ಸೊ ಉದ್ದ 15 ಪ್ಲಸ್ ಅಗಲ 10. ಸೊ ನಮ್ಗೆ ಒಟ್ಟು ಏನ್ ಬರ್ತಾ ಹೋಗುತ್ತೆ? ಸೇಮ್ 15 ಪ್ಲಸ್ 10 ಎಷ್ಟಾಯ್ತು? 25. 25 ಎರಡ 50 ಸೆಂಟಿಮೀಟರ್ಗಳೇ ಬರುತ್ತೆ. ಓಕೆನಾ? ಸೊ ನಮಗೆ ಸುತ್ತಳತೆ ಎಷ್ಟು ಬಂತು? ಸುತ್ತಳತೆ ಅಂದ್ರೆ ಮೇಲ್ಭಾಗ ನಮಗೆ 50 ಸೆಂಟಿಮೀಟರ್ ಬರುತ್ತೆ. ವಿಸ್ತೀರ್ಣ ಅಂತಂದ್ರೆ ಏನು? ಒಟ್ಟು ಒಳಭಾಗದಲ್ಲಿ ಎಷ್ಟು ವಿಸ್ತೀರ್ಣ ಇದೆ ಎನ್ನುವಂಥದ್ದು ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಸೊ ವಿಸ್ತೀರ್ಣ ಸೂತ್ರ ಏನು? ಉದ್ದ ಇಂಟು ಅಗಲ. ವಿಸ್ತೀರ್ಣಕ್ಕೆ ನಮ್ಗೆ ಏನ್ ಬರ್ತಾ ಹೋಗುತ್ತೆ? ಉದ್ದ ಇಂಟು ಅಗಲ ಆನ್ಸರ್ ಸಿಗ್ತಾ ಹೋಗುತ್ತೆ. ಸೊ ಉದ್ದ ಇಂಟು ಅಗಲ ಮಾಡಿದ್ರೆ 15 ಇಂಟು 10, 15 ಹತ್ಲ ಎಷ್ಟಾಗ್ತಾ ಹೋಗುತ್ತೆ? 15 ಹತ್ಲ 150 ಆಗುತ್ತೆ. ಉದ್ದ ಇಂಟು ಅಗಲ ಯಾವುದು? ವಿಸ್ತೀರ್ಣ. ವಿಸ್ತೀರ್ಣ. ಆದ್ರೆ ಉದ್ದವನ್ನ ನಾವೇನ್ ಮಾಡ್ತಾ ಹೋಗ್ಬೇಕು? ಉದ್ದ ಎನ್ನುವಂಥದ್ದು, ಉದ್ದ ನಾನು ಇಲ್ಲಿ ಯಾವ್ದಾದ್ರು ಉದ್ದ ಯಾವ್ದಾದ್ರು ತಗೊಳ್ಳಿ, 10 ಮೀಟರ್ ತಗೊಳ್ಳಿ, ಅಗಲವನ್ನ 15 ಮೀಟರ್ ತಗೊಳ್ಳಿ, ಏನಾಗುತ್ತೆ? 15 ಹತ್ಲ 150 ಮೀಟರ್ ಸ್ಕ್ವಯರ್ ಅಂತ ಬರಿಬೇಕು ನೀವು, ಅಥವಾ 150 ಚದರಮಾನಗಳು ಅಂತ ಬರಿತಾ ಹೋಗ್ಬೇಕು, ಚದರ ಮೀಟರ್ಗಳು ಅಂತ ಬರಿತಾ ಹೋಗ್ಬೇಕಾಗುತ್ತೆ. ಓಕೆನಾ? ಸೊ ಇದು ಆನ್ಸರ್ ಆಗ್ತಾ ಹೋಗುತ್ತೆ. ಸರ್ ಫಿಫ್ತ್ ಕ್ವಶನ್ ಇನ್ನೊಂದ್ಸಲ ಹೇಳಿ. ಫಿಫ್ತ್ ಕ್ವಶನ್ ಏನಿದೆ ಸರ್? ಇದು ಕನ್ವರ್ಷನ್ಸ್. ಯಾರು ಹೇಳ್ತಾರೆ ಅಂತ? ಶ್ರೀದೇವಿ ಮೇಡಮ್. ಮೇಡಮ್ ಇದು ಕನ್ವರ್ಷನ್ಸ್ ಮಾಡಿದೀನಿ ನೋಡಿ, ಭಿನ್ನರಾಶಿಗಳ ಪ್ರಕ್ರಿಯೆಗಳಲ್ಲಿ ಭಿನ್ನರಾಶಿಗಳ ಪರಿವರ್ತಿಸುವಿಕೆ ಅಂತ ಹೇಳಿದೀನಿ. ಅಲ್ಲಿ ನಾನು ಹೇಳಿರೋದು ಭಿನ್ನರಾಶಿಗಳ ಪರಿವರ್ತಿಸುವಿಕೆ ಅಂತ ಒಂದು ಕಾನ್ಸೆಪ್ಟ್ ಮಾಡಿದೀನಿ. ಆ ಕಾನ್ಸೆಪ್ಟ್ ಅಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಐದನೇ ಪ್ರಶ್ನೆ ಕಂಪ್ಲೀಟ್ ಆಗಿ ಒಂದು ಕ್ಲಾಸ್ ಮಾಡಿದೀನಿ, ಅದನ್ನ ಅಲ್ಲಿ ಒಂದ್ಸಲ ವೀಕ್ಷಣೆ ಮಾಡಿ, ಯಾಕಂದ್ರೆ ನಿಮ್ಗೆ ಅಲ್ಲಿ ಬಹಳ ಹಲವಾರು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ಓಕೆನಾ? ಕೆಳಗಿನ ವಿನ್ಯಾಸವನ್ನ ಪೂರ್ಣಗೊಳಿಸಿ, ವಿನ್ಯಾಸವನ್ನ ಪೂರ್ಣಗೊಳಿಸಿ. ಸೊ ಇದು ತ್ರಿಕೋನೀಯ ಸಂಖ್ಯೆಗಳು. ತ್ರಿಕೋನೀಯ ಸಂಖ್ಯೆಗಳು ನಿಮಗೆ ಅರ್ಥ ಆಗಿರ್ಬೇಕು. ಸೊ ಏನಾಗಿದೆ ಇಲ್ಲಿ? 1 3 6 10 21, ಮಿಡ್ಲಲ್ಲಿ ಒಂದು ಡ್ಯಾಶ್ ಇದೆ. 1 ಮತ್ತೆ 3ಕ್ಕೆ ಡಿಫ್ರೆನ್ಸ್ ಎಷ್ಟಿದೆ? 2. 3 ಪ್ಲಸ್ 6 ಡಿಫ್ರೆನ್ಸ್ ಎಷ್ಟಿದೆ? 3. 6 ಪ್ಲಸ್ 4 ಡಿಫ್ರೆನ್ಸ್ ಎಷ್ಟಿದೆ? 4.
ಪ್ಲಸ್ 2 3 4 ಅಂತಂದ್ರೆ ಮುಂದಿನ ಸಂಖ್ಯೆಗೆ ನಾನು ಏನ್ ಕೂಡ್ಕೋಬೇಕು? 5 ಕೂಡ್ಕೋಬೇಕು. 10 ಪ್ಲಸ್ 5 ಎಷ್ಟಾಯ್ತು? 15. ಈ ಸಂಖ್ಯೆಗಳನ್ನ 6ನೇ ತರಗತಿಯಲ್ಲಿ ಮೇ ಬಿ ಮಾಡಿದ್ದೆ, 6ನೇ ತರಗತಿ ಫಸ್ಟ್ ಕ್ಲಾಸ್ ಅಂತ ಅನ್ಕೊಳ್ತೀನಿ. ಇಲ್ಲಿ ಆನ್ಸರ್ ಏನ್ ಬರುತ್ತೆ? 15 ಆನ್ಸರ್ ಬರ್ತಾ ಹೋಗುತ್ತೆ. ಶ್ರೀದೇವಿ ಮೇಡಮ್ ಅವರೇ ಒಂದ್ಸಲ ಹೇಳ್ಕೊಡ್ತೀನಿ ಬೇಕಾದ್ರೆ, ಒಂದ್ ನಿಮಿಷ ಇದನ್ನ ಮುಗಿಸ್ಬಿಡೋಣ. ನೆಕ್ಸ್ಟ್ 1 4 9 16 25 ಇವೆಲ್ಲ ಎಂತ ಸಂಖ್ಯೆಗಳು? ವರ್ಗ ಸಂಖ್ಯೆಗಳು. ಮುಂದಿನ ಸಂಖ್ಯೆ ಏನಾಗುತ್ತೆ? 6ರ ವರ್ಗ 36. 1 2 3 5 8. ಸೊ ಇವೆಲ್ಲ ಎಂತ ಸಂಖ್ಯೆಗಳಾಗ್ತಾ ಹೋಗ್ತವೆ ನೀವು ನೋಡ್ತಾ ಹೋಗ್ಬೋದು. 1 2 3 5 8. 1 ಪ್ಲಸ್ 2 ಕುಡ್ಕೊಂಡ್ರೆ ಎಷ್ಟಾಗುತ್ತೆ? 3. 3 ಪ್ಲಸ್ 2 ಕುಡ್ಕೊಂಡ್ರೆ ಎಷ್ಟು ಬರುತ್ತೆ? 5. 5 ಪ್ಲಸ್ 3 ಕುಡ್ಕೊಂಡ್ರೆ 8. ಅಂತಂದ್ರೆ ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಮುಂದಿನ ಸಂಖ್ಯೆ ಆಗ್ತಾ ಇದೆ. ಅಂತ ಸಂಖ್ಯೆಗೆ ನಾವ್ ಏನಂತ ಕರಿತೀವಿ? ಎಸ್, ನಾನು ಇದನ್ನ ಹೇಳ್ಕೊಟ್ಟಿದ್ದೀನಿ, ಏನಂತ ಹೇಳ್ತೀವಿ ಹೇಳಿ? ಎಸ್, ಇವಾಗ ಈ ಮುಂದಿನ ಸಂಖ್ಯೆ ಆನ್ಸರ್ ಏನ್ ಬರುತ್ತೆ ಆಗುತ್ತೆ? 8 ಪ್ಲಸ್ 5 ಎಷ್ಟು ಬರುತ್ತೆ ಆನ್ಸರು? 13. 13 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಮ್ಮ ಮುಂದಿನ ಪ್ರಶ್ನೆ 2 3 5 7 ಅಂತ ಇದೆ. ಸೊ ಇವೆಲ್ಲವೂ ಎಂತ ಸಂಖ್ಯೆಗಳು ನೋಡಿದ ತಕ್ಷಣ ಹೇಳ್ಬೋದು, ಇವೆಲ್ಲವೂ ಪ್ರೈಮ್ ನಂಬರ್ಸ್, ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳಾದ್ರೆ ಮುಂದಿನ ಅವಿಭಾಜ್ಯ ಸಂಖ್ಯೆ ಯಾವ್ದಾಗುತ್ತೆ? 9 ಅವಿಭಾಜ್ಯ ಸಂಖ್ಯೆ ಆಗೋದಿಲ್ಲ, 11. ಇದು ಈ ರೀತಿಯಾಗಿ ಆನ್ಸರ್ ಬರ್ತಾ ಹೋಗುತ್ತೆ. ಇದಿಷ್ಟು ಕಂಪ್ಲೀಟ್ ಆಗಿ ನಿಮ್ಮ Key answers. ಓಕೆನಾ? ಸೊ ಇದು ಯಾರೆಲ್ಲ ಮಾರ್ಕ್ಸ್ ನಿಮ್ದು ಎಷ್ಟೆಷ್ಟು ಬಂದಿದೆ ಅನ್ನೋದನ್ನ ತೋರಿಸ್ತಾ ಏನು ಕಮೆಂಟ್ ಸೆಕ್ಷನ್ ತಿಳಿಸ್ತಾ ಹೋಗ್ಬೋದು. ಓಕೆನಾ? ಆಗಲೇ ಒಬ್ರು ಕ್ವಶನ್ ಕೇಳಿದ್ರೆ ಸರ್ ಇದು ಹೇಗೆ ಹೇಳ್ಕೊಡಿ ಅಂತ, ಫ್ರಮ್ ಫ್ರಾಕ್ಷನ್ ಟು ಡೆಸಿಮಲ್. ನೋಡಿ, ಫ್ರಾಕ್ಷನ್ ಟು ಡೆಸಿಮಲ್ಸ್ ನ ಕನ್ವರ್ಷನ್ ಮಾಡಬೇಕು ಅಂತಂದ್ರೆ ಸೊ ಇಲ್ಲಿ 78/1000 ಅಂತ ಇದೆ. 78/1000, 78/1000 ಅಂತಂದ್ರೆ ಸೊ ಮೊದಲಿಗೆ ಸಂಖ್ಯೆ ಏನಿದೆ ಅದನ್ನ ಹಾಗೆ ಬರ್ಕೋಬೇಕು. ಎಷ್ಟು ಸಂಖ್ಯೆ ಆದ್ಮೇಲೆ ಬಿಂದುವನ್ನು ಇಡಬೇಕು? ಡೆಸಿಮಲ್ ಅಂತಂದ್ರೆ ದಶಮಾಂಶ ಪದಕ್ಕೆ ಪರಿವರ್ತನೆ ಮಾಡುವಂತದ್ದು. ಏನ್ ದಶಮಾಂಶ ಅಂತಂದ್ರೆ ಪ್ರತಿಯೊಂದನ್ನ ಅಲ್ಲಿ ಹೇಳಿದೀನಿ, ನೀವು ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಆನ್ಸರ್ ಗೊತ್ತಿರುತ್ತೆ. ಎಸ್, ಈಗ ನೀವು ನೋಡ್ತಾ ಹೋಗ್ಬೋದು 0 0 0 ಎಷ್ಟು ಸೊನ್ನೆ ಹೇಳಿದ್ರೆ 3 ಸೊನ್ನೆಗಳಿರೋದ್ರಿಂದ 3 ಸಂಖ್ಯೆಗಳಾದ್ಮೇಲೆ ಬಿಂದುವನ್ನ ಇಡ್ಬೇಕು ನಾನು. ಇಲ್ಲ ನಂಗೆ 3 ಸಂಖ್ಯೆಗಳು ಇಲ್ವೇ ಇಲ್ಲ, ಅದಕ್ಕೆ ನಾನು ಏನ್ ಮಾಡ್ಕೊಳ್ತೀನಿ, 0 ಈ ಕಡೆ ತಗೊಂಡ್ರೆ ಬೆಲೆ ಜಾಸ್ತಿ ಆಗುತ್ತೆ, ಈ ಕಡೆ ತಗೊಂಡ್ರೆ ಏನಾಗ್ತಾ ಹೋಗುತ್ತೆ, ಬೆಲೆ ಕಡಿಮೆನೆ. ನೀವು ಎಷ್ಟು ಸೊನ್ನೆಗಳು ಬೇಕಾದ್ರೂ ತಗೊಳ್ಳಿ, ಆದ್ರೆ ಎಷ್ಟು ಸಂಖ್ಯೆ ಆದ್ಮೇಲೆ ಬಿಂದುವನ್ನು ಇಡಬೇಕು? ಇಲ್ಲಿ 3 ಸೊನ್ನೆ ಇರೋದ್ರಿಂದ 3 ಸಂಖ್ಯೆ ಆದ್ಮೇಲೆ ಬಿಂದುವನ್ನ ಇಡಬೇಕು. ನಾನು ಇದನ್ನ ಶಾರ್ಟ್ ಆಗಿ ಹೇಗೆ ಬರೀಬಹುದು? 0.078. ಓಕೆನಾ? ಯಾವಾಗ ಛೇದದಲ್ಲಿ ಸೊನ್ನೆಗಳಿದ್ದಾಗ, ಛೇದದಲ್ಲಿ ಸೊನ್ನೆ ಇಲ್ಲದೆ ಇದ್ದಾಗ ಏನ್ ಮಾಡ್ಬೇಕು? ನೇರವಾಗಿ ನೀವು ಭಾಗಾಕಾರವನ್ನ ಮಾಡ್ಲೇಬೇಕಾಗುತ್ತೆ. 7ನ್ನ 23ರಿಂದ ಭಾಗ ಮಾಡಿದಾಗ ನಂಗೆ ಆನ್ಸರ್ ಸಿಗುತ್ತೆ. ಇದು ಈ ರೀತಿಯಾಗಿ. ಓಕೆನಾ? ನೆಕ್ಸ್ಟ್ ಏನಾಗ್ತಾ ಹೋಗುತ್ತೆ, ಈ ರೀತಿ ಕೊಟ್ಟಾಗ ಫಾರ್ ಎಕ್ಸಾಂಪಲ್ ಈಗ 0.00024 ಫ್ರಾಕ್ಷನ್ ಸಿಸ್ಟಮ್ಗೆ ಮೀನ್ಸ್ ಭಿನ್ನರಾಶಿಗಳ ಪದ್ಧತಿಗೆ ಪರಿವರ್ತನೆ ಮಾಡಬೇಕು ಅಂತಂದ್ರೆ ಮೊದಲಿಗೆ ಆ ಸಂಖ್ಯೆ ಏನಿದೆ ಅದನ್ನ ಹಾಗೆ ಬರ್ಕೋಬೇಕು. ಇಲ್ಲೆಲ್ಲ ಸಂಖ್ಯೆ ಒಟ್ಟಾಗಿ ಏನಿದೆ, ನೀವು ಎಷ್ಟು ಸೊನ್ನೆಗಳು ಬೇಕಾದ್ರೂ ಬರ್ಕೊಳ್ಳಿ, 0 0 0 0 24 ಅಲ್ಲಿ ಏನಿದೆ ಅದೇ ಸಂಖ್ಯೆ ನೀವು ಬರ್ಕೊಳ್ಳಿ. ಇಷ್ಟನ್ನು ಬರ್ಕೊಳ್ಳೋದೊಂದೇ, 24 ಅಂತಾನು ಬರ್ಕೋಬಹುದು. ಕೆಳಭಾಗದಲ್ಲಿ ನಾನು ಏನ್ ಮಾಡ್ತೀನಿ, ಒಂದನ್ನ ಬರ್ಕೊಳ್ತೀನಿ. ಇಲ್ಲಿ ಎಷ್ಟು ಬಿಂದುಗಳಿದಾವೆ ನೋಡಿ, ಎಷ್ಟು ಸಂಖ್ಯೆ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆಗಳಿದಾವೆ ನೋಡಿ, 1 2 3 4 5 ಇದಾವೆ. ಅದಕ್ಕೆ ನಾನು ಏನ್ ಮಾಡ್ತೀನಿ, 5 ಸೊನ್ನೆಗಳನ್ನ ಹಾಕೊಳ್ತೀನಿ.
ಓಕೆನಾ? ಈ ರೀತಿಯಾಗಿ ಈ ಲೆಕ್ಕಗಳನ್ನ ಬಿಡಿಸ್ತಾ ಹೋಗುವಂಥದ್ದು. ಈ ಎಲ್ಲಾ ತರಗತಿಗಳನ್ನ ನಾನು ಫಿಫ್ತ್ ಅಲ್ಲಿ ಮಾಡಿಟ್ಟಿದ್ದೀನಿ. ಸೊ ನೀವಲ್ಲಿ ನಾನು ಯಾವುದೇ ರೀತಿಯಾಗಿ ಲಾಕನ್ನ ಇಟ್ಟಿಲ್ಲ. ಸೊ ನೀವೆಲ್ಲ ಹೋಗಿ ಅಲ್ಲಿ ಕ್ಲಾಸ್ ಅನ್ನ ವೀಕ್ಷಣೆ ಮಾಡ್ಬೋದು, ಫ್ರೀ ಆಗಿರ್ತವೆ. ಕಂಪ್ಲೀಟ್ ಆಗಿ ಹೇಗೆ ಕನ್ವರ್ಷನ್ ಮಾಡಬೇಕು ವಿತ್ ಸುಮಾರು ಒಂದು 15ರಿಂದ 20 ಎಕ್ಸಾಂಪಲ್ಸ್ ನ ಕೊಟ್ಟು ಆನ್ಸರ್ಸ್ ಮಾಡಿದ್ದೀನಿ ಅಲ್ಲಿ. ಓಕೆನಾ? ನೀವು ಅಲ್ಲೋ ಕೇಳ್ತಾ ಹೋಗ್ಬೋದು. ಇದಿಷ್ಟು ಟೆಸ್ಟ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಬಸವರಾಜ್ ಶ್ರೀಗೇರಿ ಅವರು 11 13 ಅಂತ ಹೇಳ್ತಾ ಇದ್ದೀರಾ, ನೀವು ಇನ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಆಕಾಶ್ ಮೂರ್ತಿ ಅವರು, ನೀವೆಲ್ಲ ಒಂದು ಲೆಕ್ಕವನ್ನು ತಪ್ಪು ಮಾಡಿರ್ತೀರಾ, ಅದು ಹೇಗೆ ಚೇಂಜಸ್ ಇದೆ ಅನ್ನೋದನ್ನ ಎಲ್ಲೆಲ್ಲಿ ನೀವು ವರ್ಕ್ ಮಾಡ್ಬೇಕು ಅನ್ನೋದನ್ನ ವರ್ಕ್ ಮಾಡ್ಕೊಂಡು ಬೇಸಿಕ್ಸ್ ನ ಪರ್ಫೆಕ್ಟ್ ಆಗ್ಬಿಡ್ಬೇಕಷ್ಟೇ. ಎಸ್ ಸ್ನೇಹಿತರೆ, ಇದಾಗಿತ್ತು ಇಂದಿನ ತರಗತಿ. ನಮ್ಮ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.